ವೃಶ್ಚಿಕಕ್ಕೆ ಇರುವ ಗುರುಬಲ ಹೋಗಿ 8ನೇ ಮನೆಗೆ ಗುರು ಹೋಗ್ತಕ್ಕಂಥದ್ದು ಸ್ವಲ್ಪ ದೋಷಕರವಾಗಿದೆ. ಪಂಚಮ ಶನಿ, ಚತುರ್ಥ ರಾಹು, ಕುಜನ ಅನುಕೂಲವೂ ಇಲ್ಲ. ಎಲ್ಲ ಕಡೆಯಿಂದ ಒಂದು ರೀತಿಯ ಸಡನ್ ಸ್ಟಾಪ್ ಆಗೋಗಿದೆಯೇನೋ, ಯಾವುದು ಚಾಲನೆಗೆ ಸಿಗ್ತಾ ಇಲ್ಲದೆ ಇರುವಂಥ ಸಮಸ್ಯೆ ಆಗಿದೆಯೇನೋ, ಮನಸ್ಸೇ ಸರಿ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ವೃಶ್ಚಿಕ ರಾಶಿಯವರಿಗೆ ಬಂದೀತು. ಅನೇಕರಿಗೆ, ವಿಶೇಷವಾಗಿ ಅಧಿಕಾರಿ ವರ್ಗದಲ್ಲಿ ಇರ್ತಕ್ಕಂಥವರಿಗೆ, ದೇಶದ ಪ್ರಧಾನಮಂತ್ರಿಗಳಿಂದ ಹಿಡಿದು ಈ ರಾಜ್ಯದ ಮುಖ್ಯಮಂತ್ರಿವರೆಗೂ ಎಲ್ಲರದ್ದೂ ವೃಶ್ಚಿಕ ರಾಶಿಯೇ. ಸೊ ಈ ರೀತಿಯ ಅನೇಕ ದೋಷಗಳಿಗೆ ಈ ಗುರುವಿನ ಬದಲಾವಣೆ ವೃಶ್ಚಿಕ ರಾಶಿ ಇದೆ. ವಿಧಿವತ್ತಾಗಿ ನವಗ್ರಹ ಶಾಂತಿ, ಗೋದಾನ, ಗೋಪೂಜೆ ಮತ್ತು ಗೋದಾನ, ಕ್ಷೇತ್ರದಲ್ಲಿ ಪ್ರಸಾದ ಸೇವೆ, ಆಶ್ಲೇಷ ಬಲಿ, ಈ ರೀತಿಯ ಶಕ್ತಿ ಉಳ್ಳವರು ಈ ರೀತಿಯ ಎಲ್ಲ ಸೇವೆಗಳನ್ನು ಮಾಡಬೇಕು, ಆಯಿತಾ? ನಮ್ಮ ಜನಕ್ಕೇನೆಂದರೆ ಚೆನ್ನಾಗಿ ನಡಿಬೇಕಾದರೆ ಟ್ರಿಪ್ ಥರ ಮಾಡ್ತಾರೆ ತೀರ್ಥಕ್ಷೇತ್ರಗಳಿಗೆ, ಟೂರಾಗಿ ಹೋಗೋದು, ಚಾರ್ಧಾಮ್ಗೆ ಹೋಗೋ ಹಾಗೆ. ಸೇವಾ ಮನೋಭಾವದಿಂದ ಚೆನ್ನಾಗಿ ಇರಬೇಕಾದ್ರೆ ಸೇವಾ ಮಾಡಬೇಕು ಅನ್ನುವ ಫೀಲಿಂದ ಹೋಗಲ್ಲ. ಅನುಕೂಲ ಇದೆ, ಗಾಡಿ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರೋಕ್ಕೆ ಹೋಗೋಣ ಅಂತಂತ ಕ್ಷೇತ್ರಗಳಿಗೆ ಹೋಗ್ತಾರೆ. ನೀವು ಹೋಗದೆ ಇರ್ಬೋದು, ಅದು ನಾನು ನೋಡೋದನ್ನೇ ಹೇಳೋದು.